ಇನ್ನೂ ಭಾರತದ ಮಣ್ಣನ್ನು ಅನಲೈಸ್ ಮಾಡಿದರೆ will get something. ಪ್ರಪಂಚದ ಸುವ್ಯವಸ್ಥೆ ಸರಿ ಹೋಗಬೇಕಾದ್ರೆ ಸಮಾಜದ ಆರ್ಥಿಕತೆಯನ್ನು ಹೇಗೆ ಸರಿ ಮಾಡ್ಬೋದು? ಆದರೆ ಈಗಿನ ಯೂತ್ಸ್ ಏನು ಮಾಡ್ತಾ ಇದ್ದೀರಿ? ಸಾಮಾಜಿಕ ಸುವ್ಯವಸ್ಥೆ ಬಗ್ಗೆ ಏನು ಹೇಳ್ಬೋದು? ಈ ಸಮಾಜವನ್ನು ಮೂರು ಭಾಗವಾಗಿ ಮಾಡಿದರೆ ಆರ್ಥಿಕತೆ, ಸಾಮಾಜಿಕತೆ, ಇನ್ನೊಂದು ನ್ಯಾಯ ವ್ಯವಸ್ಥೆ, ಈ ಮೂರು ಕಡೆಯೂ ಗಮನ ಕೊಡಬೇಕಾಗತ್ತೆ. ಸಾಮಾಜಿಕ ಸುವ್ಯವಸ್ಥೆ ಅಂದಾಗ ಫಸ್ಟ್ ವ್ಯವಸ್ಥೆ ಅಂದರೆ ಏನು ತಿಳ್ಕೊಳ್ಬೇಕು, ಮತ್ತೊಂದು ಸಮಾಜ ಅಂದರೆ ಏನು ತಿಳ್ಕೊಳ್ಬೇಕು. ಸಮಾಜವನ್ನು ಮೂರು ಭಾಗವಾಗಿ ನೋಡಬೇಕು, ಒಂದು ಆರ್ಥಿಕತೆ ದೃಷ್ಟಿಯಿಂದ, ನ್ಯಾಯಾಂಗ ದೃಷ್ಟಿಯಿಂದ, ಮಾನಸಿಕ ದೃಷ್ಟಿಯಿಂದ. ಆರ್ಥಿಕವಾಗಿ ನೋಡಿದರೆ ಸಮಾಜದ ಆರ್ಥಿಕತೆಯನ್ನು ಹೇಗೆ ಸರಿ ಮಾಡ್ಬೋದು? ಸಣ್ಣ ಎಕ್ಸಾಂಪಲ್, ಒಬ್ಬ ಕಳ್ಳ ಒಬ್ಬ ಕಳ್ಳ ಆಗಲಿಕ್ಕೆ ಕಾರಣ ಹುಡುಕ್ಬೇಕು ಫಸ್ಟು. ಒಂದ ಅವನ ಕೆಲಸ ಸಿಗದೆ ಕಳ್ಳ ಆದ್ನೋ, ಅಥವಾ ಅವನ ಮನೆ ಜವಾಬ್ದಾರಿಯನ್ನು ನಿರ್ವಹಿಸಲಿಕ್ಕೆ ದುಡ್ಡಿಲ್ಲದೆ ಅವನು ಕಳ್ಳ ಆದ್ನೋ, ಹಾಬಿಯಿಂದ ಕಳ್ಳ ಆದ್ನೋ, ಅಥವಾ ಉದಾಸೀನದಿಂದ ಕಳ್ಳ ಆದ್ನೋ, ಅವನು ಕಳ್ಳ ಆಗಲಿಕ್ಕೆ ಕಾರಣ ಏನು ಹುಡುಕಿ ಅವನನ್ನು ಶಿಕ್ಷೆ ಕೊಟ್ಟಾಗ ಆ ಕಳ್ಳ ಬದಲಾಗ್ತಾನೆ, ಒಂದು ವ್ಯವಸ್ಥೆಗೆ ಬರ್ತಾನೆ. ನ್ಯಾಯಾಂಗದಿಂದ ನೋಡಿದಾಗ ಅಧಿಕಾರಿಗಳಾಗಲಿ, ಲಾಯರ್ಸ್ ಆಗಲಿ, ಎಥಿಕ್ಸು ಟ್ರಾನ್ಸ್ಪರೆನ್ಸಿ ಇಟ್ಕೊಂಡು ಬದುಕಿದಾಗ ಒಂದಿಷ್ಟು ರಾಜಕಾರಣಿಗಳ ಸಮೇತ, ಯಾಕೆ ಒಬ್ಬ ಕಳ್ಳ ಮ ತಪ್ಪು ಮಾಡ್ದವನು ಬಚಾವಾಗೋದು ಒಂದು ಲಾಯರ್ನ ಸ್ಕಿಲ್ಲಿಂದ, ಇಲ್ಲ ಅಧಿಕಾರಿಗಳ ಆಮಿಷಗಳಿಂದ, ಇಲ್ಲ ರಾಜಕಾರಣಿಗಳ ಸೇಫ್ಟಿ ಪ್ಲ್ಯಾಟ್ಫಾರ್ಮ್ ಆಟದಿಂದ. ಈ ಮೂರಿಂದ ಒಬ್ಬ ಕಳ್ಳನ ಬಚಾವ್ ಮಾಡ್ಬೋದು. ಈ ಮೂರರಿಂದನೂ ಕಳ್ಳನ ಬಚಾವ್ ಮಾಡದೇನೂ ಇರ್ಬೋದು. ಆ ದೃಷ್ಟಿಯಿಂದನೂ ಗಮನಿಸಬೇಕು. ನೆಕ್ಸ್ಟ್ ಬರೋದು ತಂದೆ ತಾಯಿ ಮತ್ತು ಮಕ್ಕಳ ಹತ್ರ. ನಮ್ಮ ಮಕ್ಕಳನ್ನು ಸಣ್ಣಲ್ಲೇ ಅವರನ್ನು ಸರಿ ಬೆಳೆಸ್ಲಿಕ್ಕಾಗತ್ತೆ. ಒಂದು ಗುರುಕುಲ ಸಿಸ್ಟಮ್ ಎಜುಕೇಷನಿಂದ. ಒಂದು ಗಿಡವನ್ನು ಸಹಜವಾಗಿ ಬೆಳಿಲಿಕ್ಕೆ ಬಿಟ್ಟರೆ ಅದು ಚೆನ್ನಾಗಿ ಬೆಳೆಯುತ್ತೆ, ಅದು ಗುರುಕುಲ ಪದ್ಧತಿ. ಆ ಗಿಡವನ್ನು ಬೋನ್ಸಾಯಿ ಮಾಡಿ ಬೆಳೆಸೋ ಪದ್ಧತಿಯೊಂದುಂಟು ಈಗಿನ I C I C Macaulay ಸಿಸ್ಟಮಿನ ಪದ್ಧತಿ. ರೋಬೋಟಿಕ್ಸ್ ಅಂತ ನನ್ನ ಭಾಷೆಯಲ್ಲಿ ಹೇಳೋದು ಅದಕ್ಕೆ. ಭಾವನೆ ರಹಿತವಾದ ಮನುಷ್ಯ ರೂಪ, ಭಾವನೆ ಇಲ್ಲ, ಮನುಷ್ಯ ರೂಪ ಇದೆ, ಒಂದು ಸ್ಪೆಸಿಮನ್. ಆ ಸ್ಪೆಸಿಮನಿಗೆ ಒಂದು ಲಿಮಿಟೇಷನ್ ಹಾಕೋದು, ನೀನು ಇಷ್ಟೇ ಕೆಲಸ ಮಾಡಬೇಕು. ಅವನ ವಿಷುವಲ್ ಸ್ವತಂತ್ರ ಕಿತ್ಕೊಂಡಿರ್ತೀವಿ. ಅವನಿಗೆ ಅವನ ಮಗುಗೆ ಪಿ ಯು ಸಿಲಿ ಓದೋದನ್ನು ಫಸ್ಟ್ ಒಂದನೇ ಕ್ಲಾಸಲ್ಲಿ ಓದಿಸ್ತೀವಿ, ಅಗತ್ಯತೆಯೇ ಇರೋದಿಲ್ಲ.
ಒಬ್ಬ ಒಂದು ಸಣ್ಣ ಕೊಳದಲ್ಲಿ ಈಜೋ ಹುಡುಗನಿಗೆ ಸಮುದ್ರ ಈಜೋ ಸ್ಕಿಲ್ಸ್ ಹೇಳಿಕೊಟ್ಟೇನು ಪ್ರಯೋಜನ? ಅಷ್ಟು ಆಳ ಇಲ್ಲೇ ಇಲ್ಲ. ನಾವು ಅವನಿಗೆ ಈಜ್ಲಿಕ್ಕೆ ಕೊಟ್ಟಿದ್ದು ಒಂದು ಸಣ್ಣ ಬಾತ್ ಟಬ್ಬು. ಆ ಮಗುಗೆ ಆ ಏಜ್ ಬಂದಾಗ ಅದನ್ನೇ ಕೃಷ್ಣ ಹೇಳೋದು, ಕಾಲ ಕರ್ಮ ದೇಶ ಅಂತ. ಯಾವ ಕಾಲಕ್ಕೆ, ಯಾವ ಕರ್ಮಕ್ಕೆ, ಯಾವ ದೇಶ ಪರಿಸ್ಥಿತಿಗೆ ಅನುಗುಣವಾಗಿ ಅವನನ್ನು ತಯಾರು ಮಾಡಬೇಕಿದ್ದು ಭಗವದ್ಗೀತೆಯ ಮೈನ್ ಸ್ಟ್ಯಾಂಡ್. ಅದು ರಾಜಕಾರಣ ಆಗಿರಲಿ ಅಥವಾ ಆರ್ಥಿಕತೆ ಆಗಲಿ, ಒಬ್ಬ ಜೀವ ಹುಡುಗನ ಜೀವನ ಆಗಲಿ, ಹೀಗೆ ನೋಡಿ ಬದಲ ಮಾಡಿದರೆ ಒಬ್ಬ ವ್ಯಕ್ತಿಯ ವ್ಯಕ್ತಿತ್ವ ಶಕ್ತಿಯಾಗಿ ಈಗ ನಮ್ಮ ಪ್ರಧಾನಿ ಥರ ಒಂದು ಹುಡುಗ ರೆಡಿ ಆಗ್ತಾನೆ. ಪ್ರಧಾನಿಯ ಬದುಕನ್ನೇ ನಾವು ನೋಡಿದರೆ ಅಲ್ಲಿ ಅನುಭವವೇ ಜಾಸ್ತಿ. ಟೀ ಅಂಗಡಿಯ ಅನುಭವ, ಬಡತನದ ಅನುಭವ, ಸಂಘಟನೆ ಅನುಭವ, ರಾಜಕೀಯದ ಅನುಭವ, ತಪಸ್ಸಿನ ಅನುಭವ. ಇಲ್ಲೆಲ್ಲೂ ಥಿಯರಿ ಕಾಣಲಿಕ್ಕೆ ಸಾಧ್ಯ ಇಲ್ಲ ನಿಮಗೆ, ಪ್ರಾಕ್ಟಿಕಲ್ ಕಾಣ್ತಿತ್ತು. ಮೋದಿಜಿ ಬಗ್ಗೆ ಮಾತಾಡಿದ್ದು ಸರಿ, ದೇವೇಗೌಡರನ್ನೇ ತಗೊಳ್ಳುವ, ಜೆ ಡಿ ಎಸ್ ಅವರಿಗೆ ಬೇಜಾರಾಗೋದು ಬೇಡ. ಅಲ್ಲೂ ಅಷ್ಟೇ ರೈತರ ಅನುಭವ, ಬಡತನದ ಅನುಭವ, ಒಂದು ಪ್ರಾದೇಶಿಕ ಪಕ್ಷ ಕಟ್ಟುವ ಸರ್ಕಸ್ಸಿನ ಅನುಭವ, ಎಥಿಕ್ಸ್ಗಳ ಅನುಭವ. ಎಥಿಕ್ಸ್ ಇಟ್ಕೊಂಡು ನಾನ್ ಎಥಿಕ್ ಇರೋ ಮನುಷ್ಯರನ್ನು ಪಕ್ಷದೊಳಗೆ ಸೇರಿಸ್ಕೊಂಡು ಕೆಲಸ ಮಾಡುವ ಅನುಭವ, ಸಂಸಾರದ ಪ್ರೆಷರ್ನ ಅನುಭವ, ಮತ್ತು ಕಾಮನ್ ಫ್ಯಾಕ್ಟ್ರು ಅನುಭವ. ಇಂದಿರಾ ಗಾಂಧಿಯನ್ನು ತಗೊಳ್ಳುವ, ಒಂದು ಕಡೆ ಆಗಿನ ಪರಿಸ್ಥಿತಿ ಯೋಚನೆ ಮಾಡೋದು, ಈಗಿನ ಸಿಸ್ಟಮ್ ಅಲ್ಲ. ಒಂದು ಕಡೆ ಅವಳು ಮನೆಯವರು ತೀರ್ ಹೋಗಿದ್ದಾರೆ, ಸಮಾಜ ನೋಡೋ ದೃಷ್ಟಿ ಒಂದು ಕಡೆ, ಸಾಮಾಜಿಕವಾಗಿರೋ ಚಾಲೆಂಜಸ್ ಒಂದು ಕಡೆ, ಹೆಣ್ಣು ಅನ್ನೋ ಸಣ್ಣ ಕೀಳರಿಮೆ ಪ್ರತಿ ಹೆಣ್ಣಲ್ಲೂ ಇರ್ತದೆ, ಮನೆಗಳಲ್ಲೂ ಉಂಟು ಈಗಲೂ ಭಾರತದಲ್ಲಿ, ಅದೊಂದು ಕಡೆ. ಇದರೆಲ್ಲದ ತೊಳಲಾಟದಲ್ಲಿ ಅವಳು ಸತ್ಯದರ್ಶನ ಮಾಡಬೇಕು. ಸಾಮಾನ್ಯವಾಗಿ ಪ್ರಪಂಚದ ಸುವ್ಯವಸ್ಥೆ ಸರಿ ಹೋಗಬೇಕಾದ್ರೆ ಭಾರತೀಯ ಮೂಲ ಭಾರತದ ಮೂಲಭೂತ ಮಣ್ಣಿನ ಗುಣ ಏನು ನೋಡಬೇಕು. ಮಣ್ಣಿನ ಗುಣ ಶಾಂತಿ ಮತ್ತು ಸಹಿಷ್ಣು. ಇನ್ನೂ ಭಾರತದ ಮಣ್ಣನ್ನು ಅನಲೈಸ್ ಮಾಡಿದರೆ will get something. ತ್ಯಾಗ ಸಿಗ್ತದೆ, ಸತ್ಯದರ್ಶನ ಸಿಗ್ತದೆ, ಜೊತೆಗೆ ಭಯ ಇಲ್ಲದ ಬದುಕು ಸಿಗ್ತದೆ, ಧರ್ಮದ ಒಳಗಿನ ಶೋಧನೆ ಸಿಗ್ತದೆ, ಸಾಧನೆ ಇಲ್ಲ ಶೋಧನೆ ಸಿಗ್ತದೆ. ಭಯ ಇಲ್ಲದ ಜೀವನ, ಸ್ವಾಭಿಮಾನದ ಜೀವನ, ಎಲ್ಲರೊಳಗೆ ಬೆರೆತು ಎಲ್ಲರಲ್ಲೂ ಬದಲಾವಣೆ ತರುವ ಒಂದು ಶೈಲಿ ಭಾರತೀಯರಲ್ಲೂ ಉಂಟು. ಅದು ಡ್ರೆಸ್ ಸೆನ್ಸ್ ಆಗ್ಬೋದು, ಆಹಾರ ಆಗ್ಬೋದು. ಬ್ರಿಟಿಷರು ಶುರು ಬಂದರು, ಬ್ರಿಟಿಷರಿಗೆ ನಾವು ಮಸಾಲ ಪದಾರ್ಥ ಏನು ಅಂತ ಹೇಳಿ ನಮ್ಮ ಇಂಪ್ಯಾಕ್ಟನ್ನು ಅವರಿಗೆ ಕೊಟ್ವಿ. ಆಗಿನ ಕಾಲದ ಜನರ maturity, they are not human psychology ಇಲ್ಲ, ಎಮ್ ಎಸ್ ಡಬ್ಲ್ಯೂ ಇಲ್ಲ, ಎಮ್ ಬಿ ಬಿ ಎಸ್ ಇಲ್ಲ, ಆದರೆ ಅವರ ಹತ್ರ ಅನುಭವದ ನಾಲೆಡ್ಜ್ ಇತ್ತು. ನಮ್ಮಲ್ಲಿದ್ದ ಕಳರಿಯನ್ನು ಹೊರದೇಶದವರಿಗೆ ಕುನ್ಫು ಮಾಡಿ ಕೊಟ್ವಿ.
ಮಾರ್ಷಲ್ ಆರ್ಟ್ ಮಾಡಿ ಕೊಟ್ವಿ. ಅದರ ಮೂಲ ಎಲ್ಲಿ? ಕೇರಳದ ಕಳರಿ. ನೂರ ಇಪ್ಪತ್ತಾರು ಟೆಕ್ನಿಕ್ಸ್ ಇತ್ತದರಲ್ಲಿ ಅರವತ್ನಾಲ್ಕು ಆಯಿತು, ಈಗ ಎಷ್ಟಿದೆ ಗೊತ್ತಿಲ್ಲ. ನಮ್ಮಲ್ಲಿದ್ದ ಆಯುರ್ವೇದವನ್ನು ನಾವು ಆಚೆಗೆ ಕಳಿಸಿ ಅದಕ್ಕೆ ಹೊಸ ಹೊಸ ಹೆಸರು ಹಾಕಿ ಈಗ ಹೊಸ ಹೆಸರಲ್ಲಿ ಅದು ಓಡ್ತಾ ಇದೆ. ಅಂದರೆ ಭಾರತವನ್ನು ಯಾವ ಆ್ಯಂಗಲಲ್ಲೂ ಯಾವ ದೇಶದ ಯಾವ ಮೂಲೆಯ ಜ್ಞಾನ ಹುಡುಕಿದ್ರೂ ಅದು the end ಹೋಗಿ ಭಾರತದಲ್ಲೇ ನಿಲ್ತದೆ. ಅದರ ಹುಟ್ಟೆಲ್ಲಿ ಬಂತು? ಭಾರತದಲ್ಲೇ ಹುಟ್ಟಿತ್ತು. ಅಹಿಂಸೆ ಸಮೇತ ಗಾಂಧಿ ಹುಟ್ಟಿದ್ದಿಲ್ಲಿ. ಆಮೇಲೆ ಅದು ಬೇರೆ ಬೇರೆ ರಾಜರು ಅದನ್ನು ಮಾರ್ಟಿನ್ ಲೂಥರ್ ಅವನು ಇವನ್ನೆಲ್ಲ ತಗೊಂಡ ಅಷ್ಟೆ. ಯಾವ ಬೌದ್ಧಿಸಮ್ ಆಗಲಿ ಜೈನಿಸಮ್ ಆಗಲಿ ನೀವು ಆಧ್ಯಾತ್ಮಿಕವಾಗಿ ಏನು ನೋಡಿದ್ರು ಅದರನ್ನು ಹಾಗೆ ಹೀಗೆ ಮಜ್ಜಿಗೆ ಕಡಿದ್ರೆ ಅದು ಕೊನೆಗೆ ಭಾರತಕ್ಕೆ ಎಂಡಾಗ್ತದೆ. ಟ್ರಾನ್ಸ್ಫಾರ್ಮರ್ ಎಲ್ಲಿದೆ? ಇಲ್ಲಿದೆ. ಆದರೆ ಈಗಿನ ಯೂತ್ಸ್ ಏನು ಮಾಡ್ತಾ ಇದ್ದೀರಿ? ಈ ಅದೆಲ್ಲ ಹೊರಗಿಂದು ಅಂತ ಅದನ್ನು ನಾವು ನಮ್ಮ ದೇಶದ್ದು ಅಧ್ಯಯನ ಮಾಡಲಿಲ್ಲ. ಶುರು ಹುಡುಗರಿಗೆ ಅದರ ಬಗ್ಗೆ ಮಾಹಿತಿ ನಾವು ಶಾಲೆಗಳಲ್ಲಿ ಕೊಡಲಿಲ್ಲ. ಅದಕ್ಕಿಂತ ಹೆಚ್ಚಾಗಿ ತಂದೆ ತಾಯಿಗಳಿಗೆ ಅದು ಗೊತ್ತಿಲ್ಲ. ಈಗಿನ ತಂದೆ ತಾಯಿಗಳು ಫಾರಂ ಕೋಳಿ ಥರ ಮಕ್ಕಳನ್ನು ಹೆರ್ತಾ ಇದ್ದಾರೆ ಬಿಟ್ಟರೆ ಅವರನ್ನು ಹುಟ್ಟಿದ ತಕ್ಷಣ ಅವರನ್ನು ಸೀದಾ I C I C ಸ್ಕೂಲ್ಸಿಗೆ ಬೋರ್ಡಿಂಗಿಗೆ ಹಾಕ್ತೀವಿ. ಯಾಕೆ ಅವರಿಗೆ ಜೀವನ ಬೋರ್ ಹೊಡೆದಿದೆ ಒಂದು. ಇನ್ನೊಂದು ಮಕ್ಕಳನ್ನು ಜವಾಬ್ದಾರಿಯಿಂದ ನೋಡ್ಕೊಳ್ಳೋಕ್ಕೆ ಲೇಸಿನೆಸ್ ಅಡ್ಡ ಬರ್ತುಂಟು. ತಮ್ಮ ಸ್ವಂತಿಕೆಗೆ ತಮ್ಮ ಕಿಟಿ ಪಾರ್ಟಿಗೆ ತೊಂದರೆ ಆಗುತ್ತೆ ಅಂಥೇಳಿ ಮಕ್ಕಳನ್ನು ಏನು ಹೇಳು ಸೇಫ್ಟಿ ಝೋನ್ ಅಥವಾ ಅವರನ್ನು ಕಂಫರ್ಟ್ ಅಂಥೇಳಿ ಯಾವುದೋ ಒಂದು ಸ್ಕೂಲಿಗೆ ಹೈ ಡೊನೇಷನ್ ಕೊಟ್ಟು ಸೇರಿಸಿ ಬರ್ತೀವಿ. ತಾಯಿಯ ತೊಡೆ ಮೇಲೆ ಮಲಗುವ ಭಾಗ್ಯವೂ ಆ ಮಗುವಿಗಿಲ್ಲ. ತಂದೆಯ ಹತ್ರ ಸಲಹೆ ಸೂಚನೆ ತಗೊಳ್ಳೋ ಭಾಗ್ಯವೂ ಆ ಮಗುವಿಗಿಲ್ಲ. ಅಜ್ಜ ಅಜ್ಜಿಯ ಮಧ್ಯೆ ಭಾವನೆಗಳ ಮಧ್ಯೆ ಬದುಕೋ ಯೋಗವೂ ಅದಕ್ಕಿಲ್ಲ. ಅಲ್ಲಿ ಶಾಲೆಯಲ್ಲಿ ಏನು ಹೇಳ್ಕೊಡ್ತಾರೆ ಅದನ್ನೇ ಸತ್ಯ ಅಂದ್ಕೊಳ್ತಾರೆ. ನಿಜವಾದ ಕನ್ಸರ್ನ್ ಸಿಗದೆ ಆರ್ಟಿಫಿಷಿಯಲ್ ಕನ್ಸರ್ನಿನ ಮಧ್ಯ ಆ ಮಗು ಫ್ರಸ್ಟ್ರೇಟ್ ಆಗಿ ವೆಸ್ಟರ್ನ್ ಕಲ್ಚರಿಗೆ ಅಡಿಕ್ಟ್ ಆಗುತ್ತೆ. ಇದು ನಮ್ಮ ದೇಶದಲ್ಲಿ ಸಮಾಧಾನ ಹಾಳು ಮಾಡ್ತಾ ಇರೋ ಮೈನ್ ರೀಸನ್.